ಇವಾಗ ನೀವು ಟವರ್ ಬೋಲ್ಟು ಹಿಂಜಸ್ ಎಲ್ಲ ನೋಡಿದ್ರಿ. ಈಗ ಮೇನ್ ಡೋರ್ ಹ್ಯಾಂಡ್ಲು ನೋಡೋ, ಇದು ಡಬಲ್ ಡೋರ್ ಇರುತ್ತೆ. ಮತ್ತು ಪೂಜಾ ರೂಮ್ಗೂ ಹಾಕ್ಬೋದು, ಇದೆಲ್ಲ ಹಾಕ್ಬೋದು, ಪೂಜಾ ರೂಮ್ಗೆಲ್ಲ ಮಾಡ್ಬೋದು. ಇದು ಹಾಫ್ ರೌಂಡ್ ಬರುತ್ತೆ, ಎಲ್ಲ ಪ್ಯೂರ್ ಬ್ರಾಸ್ ಸೀರೀಸ್ ಬರುತ್ತೆ. ಈ ಥರ ನಾಬ್ ಬರುತ್ತೆ, ಪೂಜಾ ರೂಮ್ಗೆಲ್ಲ ಹಾಕ್ಬೋದು. ಇದು ಪೂಜಾ ರೂಮ್ ಡೋರ್ ಹಾಕ್ಬೋದು, ಗಣೇಶ ಸೀರೀಸ್ ಬರುತ್ತೆ. ಇದೆಲ್ಲ ಮೇನ್ ಡೋರ್ಗೆ ಹಾಕ್ಬೋದು. ಇದು ಒಂದೊಂದು ಒಂದೊಂದು ಸಿಂಗಲ್ ಪೀಸು ಇರುತ್ತೆ ಮತ್ತು ಪರ್ ಸೆಟ್ಟು ಇರುತ್ತೆ, ಹಿಂದೆ ಮುಂದೆನೂ ಬರುತ್ತೆ. ಇದು ಡೋರ್ ನಾಕರ್ಗಳು ಬರುತ್ತೆ ಮತ್ತು ಇದು ಡಿಸೈನರ್ ಮೇನ್ ಡೋರ್ ಹ್ಯಾಂಡಲ್ಗಳು ಬೇಕಾದ್ರೆ ಬರುತ್ತೆ. ಇಲ್ಲೆಲ್ಲ ಮೇನ್ ಡೋರ್ ಹ್ಯಾಂಡಲ್ಗಳು ಇರುತ್ತೆ. ಡೋರ್ ನಾಕರ್ಗಳು ಬರುತ್ತೆ, ದೊಡ್ಡ ದೊಡ್ಡ ಡೋರ್ ನಾಕರ್ಗಳು ಬರುತ್ತೆ. ಮತ್ತು ಇದೆಲ್ಲ ಮೇನ್ ಡೋರ್ ಸೀರೀಸ್ ಬರುತ್ತೆ. ಇದೆಲ್ಲ ಫ್ರಂಟ್ ಡೋರ್ ಆಯಿತು ಅಂತ ಅಂದರೆ ಹಿಂದೆಗೆಲ್ಲ ಇದು ಹಾಕೋಬೋದು. ಈ ಥರ ಗಣೇಶದ್ ಬರುತ್ತೆ, ಎಲಿಫೆಂಟದ್ ಬರುತ್ತೆ. ಮತ್ತು ನಿಮ್ಗೆ ಸಿಂಹದ್ ಬೇಕಂತ ನನಗೆ ಸಿಂಹದ್ದು ಬೇಕಾದ್ರೆ ಸಿಗುತ್ತೆ, ಪ್ಯೂರ್ ಬ್ರಾಸ್ ಸೀರೀಸು. ನಿಮ್ಗೆ ಅಂತ ದೊಡ್ಡದು ಬೇಡ ಅಂತ ಅಂದರೆ ಇದರಲ್ಲಿ ಚಿಕ್ಕದು ಸೀರೀಸ್ ಸಿಗುತ್ತೆ.
ನೋಡಿ, ಈಗ ನಿಮಗೆ ಡಿಸೈನ್ ಮಾಡಬೇಕಂದ್ರೆ ಬ್ಲ್ಯಾಕು ಗೋಲ್ಡ್ ಸಿಗುತ್ತೆ. ನಿಮ್ಗೆ ಇಂಟರ್ಚೇಂಜ್ ಮಾಡ್ಬೋದು. ಈ ಕಡೆ ಇಲ್ಲಿ ಗೋಲ್ಡ್ ಬೇಕು, ಇಲ್ಲಿ ಬ್ಲ್ಯಾಕ್ ಬೇಕಂದ್ರೆ ಮಾಡ್ಬೋದು. ಇದು ಚೆನ್ನಾಗಿ main door up to 7 feet ಇಲ್ಲ ಡೋರ್ ಬೇಕಂದ್ರೆ ಸಿಗುತ್ತೆ. ಇದು ವುಡ್ಡಲ್ಲಿ ಸಿಗುತ್ತೆ. ಮತ್ತು ಇದು ಸ್ಯಾಂಡ್ ಫೀಲ್ಡಲ್ಲಿ ಸಿಗುತ್ತೆ, ಕ್ರಿಸ್ಟಲ್ ಫೀಲ್ಡ್ ಸಿಗುತ್ತೆ. ಇದು ಚಿಕ್ಕ 2 ಫೀಟಿಂದ ಹಿಡಿದು 4 ಫೀಟ್ವರೆಗೂ ಸಿಗುತ್ತೆ. ಇದು ಆ್ಯಂಟಿಕ್ ಫಿನಿಶು, ಇದು ಬ್ಲ್ಯಾಕ್ ಫಿನಿಶು, ಇದು ಸಿಗುತ್ತೆ. ರೋಸ್ ಗೋಲ್ಡ್ ಸಿಗುತ್ತೆ, ಗೋಲ್ಡಲ್ಲಿ ಸಿಗುತ್ತೆ. ಇದು ಹಳೆ ಕಾಲದ ಪಿಲ್ಲರ್ ಅಂತ ಹೇಳ್ತಾರೆ ಗೊತ್ತಾ, ಆ ಥರ ಪಿಲ್ಲರ್ ಟೈಪಲ್ಲಿ ಸಿಗುತ್ತೆ. ಮೇನ್ ಡೋರ್ ಹ್ಯಾಂಡಲ್ ಸಿಗುತ್ತೆ, ಗೋಲ್ಡಲ್ಲಿ ಸಿಗುತ್ತೆ. ಮತ್ತು ಈ ಥರ ಡಬಲ್ ಡೋರ್ ಇತ್ತು ಅಂತಂದಾಗ ಈ ಥರ half round double door close ಮಾಡಿದಾಗ ಎರಡು ಟೈಪ್ ಸಿಗುತ್ತೆ. ಮತ್ತು ನಿಮಗೆ ಹಳೆ ಕಾಲದ ಸ್ಕ್ವೇರ್ ಬೇಕು ಅಂತ ಅಂದಾಗ ಸ್ಕ್ವೇರು ಸಿಗುತ್ತೆ. ಸ್ಟೇನ್ಲೆಸ್ ಸ್ಟೀಲ್ ಬರುತ್ತೆ, ಬ್ಲ್ಯಾಕಲ್ಲಿ ಬರುತ್ತೆ, ಮಾಚ್ ಫಿನಿಶಲ್ಲಿ ಬರುತ್ತೆ. ಇದು ಅಗಲ ಬೇಡ ಅಂತಂದ್ರೆ ಚಿಕ್ಕ ಚಿಕ್ಕದ್ರಲ್ಲಿ ಸಿಗುತ್ತೆ. ಇದು ನಿಮಗೆ ರೌಂಡ್ ಟೈಪ್ ಬೇಕು ಅಂತಂದರೆ ರೌಂಡಲ್ಲಿ ಬ್ಲ್ಯಾಕು, ರೋಸ್ ಗೋಲ್ಡು, ಗೋಲ್ಡಲ್ಲಿ ಸಿಗುತ್ತೆ. ಮಿಕ್ಸ್ ಮ್ಯಾಚ್ ಮಾಡ್ಬೋದು. ಇದರಲ್ಲಿ ಒಂದು ಸ್ಟ್ಯಾಂಡರ್ಡ್ ಸೈಜಸ್ ಇರುತ್ತೆ. ಕಸ್ಟಮೈಸ್ ಸೈಜ್ ಬೇಕಂದ್ರೂ ಮಾಡ್ಕೊಡ್ತೀವಿ. 3 ಟು 4 ವೀಕ್ಸ್ ಆಗುತ್ತೆ ಕಸ್ಟಮೈಸೇಷನ್ ಇದರಲ್ಲಿ. ಈ ಬ್ಲ್ಯಾಕ್ ಶೈನಿ ಮತ್ತು ಬ್ಲ್ಯಾಕ್ ಮ್ಯಾಟ್ ಬರುತ್ತೆ. ಈ ಬ್ಲ್ಯಾಕ್ ಮ್ಯಾಟು, ಗ್ರಾಫೈಟು, ಪ್ಲಸ್ ನಿಮ್ಮ ಹ್ಯಾಂಡಲ್ ಬೇಕಂದ್ರೂ ಸಿಗುತ್ತೆ. ಬ್ಲ್ಯಾಕಲ್ಲಿ ಬೇಕಂದ್ರೆ 3 ಫೀಟು, 4 ಫೀಟು ಎಲ್ಲ ಸಿಗುತ್ತೆ. ಈಗ ಮೇನ್ ಡೋರ್ ಹ್ಯಾಂಡಲ್ ಆಯಿತು. ನಿಮಗೆ ಬಾತ್ರೂಮ್ ಆಕ್ಸೆಸ್ ಬೇಕಂತ soap dish, brush holder, napkin holder, napkin ring, bar ಮತ್ತು ಟವಲ್ ಹ್ಯಾಂಗ್ ಮಾಡೋಕ್ಕೆ ಬಾರ್ ಬರೋದು. ಇದು ಆ್ಯಂಟಿಕ್ ಫಿನಿಶ್ ಸಿಗುತ್ತೆ, ರೋಸ್ ಗೋಲ್ಡಲ್ಲಿ ಸಿಗುತ್ತೆ, ಬ್ಲ್ಯಾಕಲ್ಲಿ ಸಿಗುತ್ತೆ, ಮ್ಯಾಟ್ ಗೋಲ್ಡಲ್ಲಿ ಸಿಗುತ್ತೆ, ಶೈನಿ ಗೋಲ್ಡಲ್ಲಿ ಸಿಗುತ್ತೆ. ಇದೆಲ್ಲ ಬ್ರಾಸ್ ಮೇಲೆ ಕೋಟಿಂಗ್ ಕೊಟ್ಟಿರೋದು ನಾವು. ಯಾವುದೇ ಕಾರಣಕ್ಕೂ ಏನು ಹಾಳಾಗಲ್ಲ. ನೀವು ಬೋರಲ್ಲಿ ವಾಟರ್ ಹಾಕಿ, ಹಾರ್ಡ್ ವಾಟರ್ ಹಾಕಿ, ಯಾವುದೇ ಕಾರಣಕ್ಕೂ ಹಾಳಾಗಲ್ಲ. ಇದು ರೋಸ್ ಗೋಲ್ಡ್ ಮ್ಯಾಟಲ್ಲಿ ಸಿಗುತ್ತೆ. ಪೇಪರ್ ಹೋಲ್ಡರ್ ವಿತ್ ಲಿಡ್ ಬರುತ್ತೆ, ಸೋಪ್ ಡಿಸ್ಪೆನ್ಸರ್ ಬರುತ್ತೆ, ನ್ಯಾಪ್ಕಿನ್ ಹೋಲ್ಡರ್ ಬರುತ್ತೆ. ಇದು SS, ಹಳೆ ಎಲ್ಲ ಕಲರ್ ಮನೇಲಿ SS CP finish ಸಿಗುತ್ತೆ. ನಮ್ಮದಲ್ಲೆಲ್ಲ ಮ್ಯಾಟ್ ಗೋಲ್ಡು, CP shiny ಗೋಲ್ಡಲ್ಲಿ ಫಿನಿಶಲ್ಲಿ ಸಿಗುತ್ತೆ. ಮತ್ತು ನಮ್ದು ಮೇನ್ ಅಡ್ವಾಂಟೇಜ್ ಅಂತ ಅಂದರೆ LED mirrors. But ಇದು ಸಿಂಗಲ್ ಲೈಟ್ ಬರುತ್ತೆ, ಇದು ತ್ರೀ ಲೈಟ್ ಬರುತ್ತೆ, ಇದು ತ್ರೀ ಲೈಟ್ ಬರುತ್ತೆ. ನಿಮ್ಗೆ ಏನೇ ಡಿಸೈನ್ ಬೇಕಾದ್ರೂ ಕಸ್ಟಮೈಸೇಷನ್ ಮಾಡ್ಬೋದು. ಈಗ MP3 player ಹಾಕ್ಬೋದು, ಡಿಫಾಗರ್ ಹಾಕ್ಬೋದು, ಎಲ್ಲ ಹಾಕ್ಬೋದು. ನೀವು ಏನು ಸೈಜ್ ಹೇಳ್ತೀರೋ ಆ ಸೈಜ್ನ ಮಾಡ್ಕೊಡ್ತೀವಿ.